ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ನೂತನ ಘಟಕ ಉದ್ಘಾಟನೆ. ಹೌದು, ಮಹಿಳೆಯರ ಸಮಸ್ಯೆಗಳು ಹಾಗೂ ಹಕ್ಕುಗಳಿಗೆ ನಿರಂತರ ಹೋರಾಟ ಮಾಡುತ್ತಿರುವ ಭಾರತೀಯರ ಸ್ತ್ರೀ ಶಕ್ತಿ ಸಂಘಟನೆಯ ನೂತನ ಸರ್ಜಾಪುರ ಘಟಕವನ್ನ ರಾಜ್ಯಾಧ್ಯಕ್ಷ ಭಾಗ್ಯ ಸರ್ವಣ್ ಅವರು ಉದ್ಘಾಟಿಸಿದರು. ಹೌದು, ಸರ್ಜಾಪುರದ ನೂತನ ಘಟಕದ ನಾಮಫಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಜಾಪುರ ದೊಮ್ಮಸಂದ್ರ ಭಾಗದಲ್ಲಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗುವ ಸಲುವಾಗಿ ನೂತನ ಘಟಕ ಉದ್ಘಾಟಿಸಿದ್ದು, ಮಹಿಳೆಯರು ಯಾವುದೇ ಸಮಸ್ಯೆ ಇದ್ರೂ ಸಂಘಟನೆಯ ಗಮನಕ್ಕೆ ತರುವಂತೆ ಮನವಿ ಮಾಡಿ ಆನೇಕಲ್ ತಾಲೂಕಾ ಅಧ್ಯಕ್ಷರಾಗಿ ಗಂಗರತ್ನಮ್ಮ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ದ್ರಾವಿಡ್ ಸರ್ವಣ್, ಸಗಯಮೇರಿ, ಆಯಿಷಾ, ಪ್ರಿಯಾ ಸೇರಿದಂತೆ ಮತ್ತಿತರರು ಉಪಸ್ಥಿತರು. Mubarak, NKST4 news bureau, Bengaluru.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭಾರತೀಯ ಸ್ತ್ರೀ ಶಕ್ತಿ ಜೈ. ಹೆಣ್ಣು ಮಕ್ಕಳು ಧೈರ್ಯವನ್ನ ಕಳ್ಕೊಂಬೇಡಿ ಅಂತ ಹೇಳ್ತೀನಿ. ನಾವು ಧೈರ್ಯವಾಗಿ, ಯಾಕಂದ್ರೆ ಯಾವುದೇ ಒಂದು ವ್ಯಕ್ತಿ ನಮ್ಮ ಮೇಲೆ ಎಸಗ ಎಂದ್ರೆ ಆ ಅತ್ಯಾಚಾರಕ್ಕೆ ನಮ್ಮ ಮೇಲೆ ಎರಗದಾಗ ನಾವು ಮೊದಲನೇದಾಗಿ ಧೈರ್ಯವನ್ನ ಕಳ್ಕೊಂಡ್ಬಿಡ್ತೀರಿ. ಆ ಧೈರ್ಯವನ್ನ ಕಳ್ಕೊಂಬೇಡಿ. ಅದನ್ನ ಯಾವ ರೀತಿ ಫೇಸ್ ಮಾಡ್ಬೇಕು. ಈಗಾಗ್ಲೇ ನಮ್ಮ ಕರ್ನಾಟಕ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದು ಆಗ್ಲಿನೋ, ಅಥವಾ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಹತ್ಯೆಗಳನ್ನ ಮಾಡೋದು, ಕೊಲೆಗಳನ್ನ ಮಾಡ್ತಾ ಒಂದು ಅತ್ಯಾಚಾರಗಳು ಮಾಡಿ ಅವ್ರನ್ನ ಮೂಟೆ ಕಟ್ಟೋದು, ಕುಕ್ಕರಲ್ಲಿ ಬೇಯಿಸೋದು, ವಿಧ ವಿಧ ವಿಧವಾಗಿ ಹೆಣ್ಣು ಕುಲವನ್ನೇ ನಾಶವಾಗುವಂತ ಮಟ್ಟಕ್ಕೆ ಬಂದೋಗಿದೆ. ಸೊ ದಯವಿಟ್ಟು ಹೆಣ್ಣು ಮಕ್ಕಳು ಬಿ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿರಿ. ನಿಮ್ಮನ್ನ ಮೀರ್ಸಿದ್ದು ಯಾವ್ದು ಇಲ್ಲ ಈ ಪ್ರಪಂಚದಲ್ಲಿ ಅನ್ನೋದೇ. ಆದಿನೂ ನೀವ್ರೇ, ಅಂತ್ಯನೂ ನೀವ್ರೇ. ದಯವಿಟ್ಟು ಈ ಬಾಲ ವಿವಾಹಗಳು ಕೂಡ ನಾವು ಅದ್ರ ಪರ ಹೋರಾಟ ಮಾಡ್ತಾ ಇದ್ರಿ. ಈಗ ಸಮೀಪ ಒಂದು ತಿಂಗಳಿಂದ ನಾನು ಇದೇ ನಮ್ಮ ಕರ್ನಾಟಕದಲ್ಲಿ ಬಂಗಾರಪೇಟೆಯಲ್ಲಿ ವರ್ಷದಲ್ಲಿ ಇಲ್ಲ ಅಂದ್ರೆ 12-13 ಮಕ್ಕಳಿಗೆ, 13 ವಯಸ್ಸು ಮಗುಗೆ ಮದುವೆ ಮಾಡ್ತಾರೆ. 14-15 ವಯಸ್ಸಿಗೆ 1-2 ಮಕ್ಕಳು ತಾಯಿ ಆಗ್ತಾರೆ. 16-17 ವಯಸ್ಸಿಗೆ ಗಂಡ ಬಿಟ್ಬಿಟ್ಟು ಅವಳ ಜೀವನನೇ ರೋಡ್ ಪಾಲಾಗದಂತ ಪರಿಸ್ಥಿತಿ ಹೆಣ್ಮಕ್ಳಿಗೆ. ಬಾಲ ವಿವಾಹ ಒಂದ್ ಕಡೆ ದೊಡ್ಡವ್ರು ಮಾಡಿದ್ರೆ ಅಫೆನ್ಸ್. ಈಗಿನ ಕಾಲದಲ್ಲಿ ಈ ಮೊಬೈಲ್ಗಳಿಂದ ಅವ್ರಿಗೆ ಅವರೇ ಲವ್ಗಳನ್ನ ರೂಪದಲ್ಲಿ ಬಾಲ ವಿವಾಹ ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ತುಂಬಾ ಜಾಗೃತೆಯಾಗಿರಿ, ತುಂಬಾ ಸೆನ್ಸಿಬಲ್ ಆಗಿರಿ, ಸೂಕ್ಷ್ಮವಾಗಿರಿ ಹೆಣ್ಮಕ್ಳು ದಯವಿಟ್ಟು. ಯಾಕಂತಂದ್ರೆ ಹೆಣ್ಣಿನ ಕುಲ ಆಲ್ರೆಡಿ ನಮ್ಮ ಭಾರತ ದೇಶದಲ್ಲಿ ಅತಿ ಕಡಿಮೆ ಆಗ್ತಾ ಇದೆ. ಹೆಣ್ಣು ಮಕ್ಕಳು ತುಂಬಾ ಮೈ ಮೇಲೆ ಜ್ಞಾನ ಇಟ್ಕೊಂಡು ಜಾಗೃತವಾಗಿರಿ.
ಘಟನೆ ಆದ್ಮೇಲೆ ಹೋರಾಟ ಮಾಡೋದಕ್ಕಿಂತ ಘಟನೆ ಆಗುವ ಮುಂಚೆನೆ ಸ್ವಲ್ಪ ನೀವು ಜಾಗ್ರತೆಯಿಂದ ಇದ್ಬಿಟ್ರೆ ನಮ್ಗೆ ಇದೆಲ್ಲ ಅವಕಾಶಗಳು ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ನೊಂದಿರೋ ಹೆಣ್ಣು ಮಕ್ಕಳು ದಯವಿಟ್ಟು ಅವೇರ್ನೆಸ್ ಬನ್ನಿ, ಹೊರಗಡೆ ಪ್ರಪಂಚಕ್ಕೆ ಬನ್ನಿ. ಏನು ಆಗಿಲ್ಲ, ಒಂದು ಕೆಟ್ಟ ಕನ್ಸು ಅಂತ ಮತ್ತೊಂದು ಹೆಣ್ಣು ಮಗಳು ಹಾಳಾಗ್ ಹೋಗ್ಬಾರ್ದು. ಅದಕ್ಕೆ ನೀವು ವಾಯ್ಸ್ ಕೊಡಿ, ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡಿ ಅಂತಾನೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯಲ್ಲಿ ಇಷ್ಟು ವರ್ಷಗಳಲ್ಲಿ ತುಂಬಾ ನೊಂದಿರೋಂತ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಯಾರ್ಯಾರು ಕಿಡಿಗೇಡಿಗಳು ಆ ಒಂದು ಕೆಲಸಗಳನ್ನ ಮಾಡ್ತಾರೋ ಅವ್ರ ವಿರುದ್ಧವಾಗಿ ನಾವು ಹೋರಾಟಗಳು ಮಾಡಿದಿರಿ. ಆ ಹೆಣ್ಣು ಮಕ್ಕಳಿಗೆ ಬಲವನ್ನ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತಾ ಇದ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ನಿರಂತರ ಹೋರಾಟದ ಮೂಲಕನೇ ನ್ಯಾಯ ಕೊಡಿಸ್ತೀವಿ. ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ದುಡ್ಡು ನ್ಯಾಯವನ್ನ ಕೊಂಡ್ಕೊಂಡ್ಬಿಡುತ್ತೆ ಅನ್ನೋ ಕಾಲಘಟ್ಟ ಆಗೋಗಿದೆ. ಸೊ ಅಂತ ಹೆಣ್ಣು ಮಕ್ಕಳಿಗೂ ಸರಿನೇ 100% ನಾವು ಯಾವ ಒಂದು ತನುಮನ ಧನವಾಗಿ ಅವ್ರ ಪರ ನಿಂತ್ಕೊಂಡು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋದೇ ಮಾಡ್ಬೇಕು ಅಂತಾನೆ ಇವತ್ತು ನಾನು ಕೂಡ ಈ ಜಾಗಕ್ಕೆ ಬಂದಿರೋದು. ಖಂಡಿತ ನಿಂತ್ಕೊಂತೀರಿ ನಾವು.
ಎಷ್ಟೋ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ, ಅಂಥವ್ರಿಗೆಲ್ಲ ಯಾವ ರೀತಿ ನೀವು ಅವೇರ್ನೆಸ್ ಮಾಡ್ತೀರಾ?
ಈಗ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಜೊತೆಗೆ ಹೆಣ್ಣು ಮಕ್ಕಳ ಮೇಲೆ ಎಲ್ಲಾ ಕೆಲಸಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಉನ್ನತ ಸ್ಥಾನದಲ್ಲಿದ್ದಾರೆ ಹೆಣ್ಣು ಮಕ್ಕಳು. ಆದ್ರೇನು ಆ ಒಂದು ಸ್ಥಾನಗಳಲ್ಲೇನು ಲೈಂಗಿಕ ಕಿರುಕುಳಗಳನ್ನ ಫೇಸ್ ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್. ಇವತ್ತಿಗೂನು ಸರಿನೇ not educated ಅಲ್ಲ ಎಜುಕೇಟೆಡ್ ಅಂತ ಹೇಳಕ್ಕೂ ಇಷ್ಟ, ಅದು ಹೇಳಕ್ ಆಗೋದಿಲ್ಲ. ಆ ರೀತಿ ಇರ್ಬೇಕಾದಾಗ.